ಓಂ ಶಿವಂ cinema ದ ಸಾಂಗ್ ನೋಡ್ಕೊಂಡ್ ಬಂದ್ರಿ, ಹೇಗೆ ಅನ್ನಿಸ್ತು?
ಹೌದು, ತುಂಬ ಚೆನ್ನಾಗಿತ್ತು. ನಾನು ಇಷ್ಟು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆ್ಯಕ್ಚುಲಿ. The first song ಏನು ಇಂಟ್ರೊಡಕ್ಷನ್ ಸಾಂಗ್, ಟೈಟಲ್ ಸಾಂಗ್ ಏನೇ, that is too good. ನನಗೆ I am very sure ತುಂಬ ಹಿಟ್ ಆಗುತ್ತೆ ಆ ಸಾಂಗ್ ಅಂತೂ ಅಂತ. ಆಮೇಲೆ ಅದು ಬಿಟ್ಟು there are three or four songs ಮತ್ತೆ ಅದು ಅವರಿಬ್ಬರ ಕಪಲ್ ಸಾಂಗ್ ಆಗಿ ಇಂಟಿಮೇಟ್ ಸಾಂಗ್ಸ್ ಇದೆ. ಇದು ವೆರಿ ನೈಸ್, ವೆರಿ ಕ್ಯೂಟ್ ಆಗಿದೆ. ಬಟ್ ಫಾರ್ ಮೀ ಇನ್ನೂ ಫಸ್ಟ್ ಸಾಂಗ್ ಇದೆ ಏನಿದೆ, it's beautiful.
Okay.
It will take a lot of views. <laughs>
Okay, song ನೋಡಿದ್ರೆ ಹೇಗೆ ಅನ್ನಿಸ್ತು ಅನ್ನುವಂತಹದ್ದು, ಒಂದೊಂದು ಸಾಂಗು ಒಂದೊಂದು ರೀತಿ ಡಿಫ್ರೆಂಟ್ ಆಗಿರುವಂತಹದ್ದು, ಸೊ ಅದ್ರ ಬಗ್ಗೆ.
ಹೌದು, ಓಕೆ, ಅದೇ ಫಸ್ಟ್ ಸಾಂಗ್ ಏನು ಬಂತು, ಇದು ದೇವ್ರದಿದೆ, ಏನು ಓಂ ಶಿವಂ ಅಂತ ಏನು ಟೈಟಲ್ ಇದೆ, ಅದಕ್ಕೆ ತುಂಬ ರಿಲೇಟೆಡ್ ಆಗಿದೆ because it is a title song. ಆಮೇಲೆ ಅದು ಬಿಟ್ಟು ಇನ್ನೂ ಎರಡು ಮೂರು ಏನಿದೆ ಅವರಿಬ್ಬರದ್ದು ಕಪಲ್ ಸಾಂಗ್ ಏನಿರುತ್ತೆ ಹಾಗೆ ಇದೆ. ಆ್ಯಂಡ್ ಲಿರಿಕ್ಸ್ are super, ತುಂಬ ಮೀನಿಂಗ್ಫುಲ್ ಆಗಿದೆ. ಒಂದ್ಸಲ ಹೇಗೆ ಕೇಳಿದ್ರೆ ಮತ್ತೆ ಮತ್ತೆ ಕೇಳಬೇಕು, ಇನ್ನೂ ಅರ್ಥ ಮಾಡ್ಕೋಬೇಕು ಅನ್ನೋಷ್ಟು ಚೆನ್ನಾಗಿದೆ. So yeah, I enjoyed it.
Okay, ಒಂದು cinema ಗೆ ಸಾಂಗ್ ಬಹಳ ಇಂಪಾರ್ಟೆಂಟ್ ಆಗಿರುವಂತಹದ್ದು, ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
Yeah, ಹೌದು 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 ಹೌದು, ಡೆಫಿನೆಟ್ಲಿ ಅದು ನಾನು ತುಂಬ ಬಿಲೀವ್ ಮಾಡ್ತೀನಿ. ಯಾಕಂದರೆ ಇವಾಗ ಏನು ರೀಲ್ಸ್ ಅದು ಇದು ನಡೀತಾ ಇದೆ, ಒಂದು ಸಾಂಗ್ ನಿಮ್ಗೆ ಎಲ್ಲಿ ಕ್ಲಿಕ್ ಆಯಿತು ಅಂದರೆ ಇದು ಇಡೀ ಮೂವಿ ಕ್ಲಿಕ್ ಆದಂಗೆ. So of course songs plays a very important role ಮೂವಿಯಲ್ಲಿ. And songs ಅಂತ ಹೇಳೋ ಬದಲು ಅದರಲ್ಲಿರೋ ಒಂದು ಲಿರಿಕ್ಸ್ ಒಂದೊಂದು ಏನಿದೆ ಅಲ್ಲ, ಅದು ತುಂಬ ಮನಸ್ಸಿಗೆ ಟಚ್ ಆದರೆ it will be there.
ಹೊಸೊಬ್ರು ಸೇರಿ ಮಾಡ್ತಾ ಇರುವಂತಹ cinema, ಸೊ ಚಿತ್ರತಂಡಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು, I wish them a very good luck. Actually ಹಾಗೆ ನೋಡಬೇಕಾದ್ರೆ ಹೊಸ ತಂಡ ಮಾಡ್ತಿದೆ ಅಂತ ಅನ್ಸಲ್ಲ, because ಅಷ್ಟು ಪರ್ಫೆಕ್ಟ್ ಆಗಿದೆ, ತುಂಬ ಚೆನ್ನಾಗಿದೆ. ಒಂದೊಂದು ಅವ್ರು ಏನು ಇವಾಗ ನಮ್ಗೇನಿದ್ರು ಆಡಿಯೋ ಲಾಂಚ್ ಅಷ್ಟೇ ಆಗಿರೋದು, ವಿಡಿಯೋ ಇಲ್ಲ. ಬಟ್ ಅದರಲ್ಲೂ ಒಂದೊಂದು ಏನು ಕ್ಲಿಪ್ಸ್ ನಾವು ನೋಡ್ತೀವಿ, they very beautiful. ಹೊಸ ತಂಡ ಅಂತ ಅನಿಸ್ತಾ ಇಲ್ಲ. So I wish them a very good luck. ತುಂಬ ಸಕ್ಸಸ್ ಸಿಗಲಿ ಅವರಿಗೆ.
Thank you.
Thank you so much. Thank you.
Om Shivam cinema ದ ಸಾಂಗ್ ಆಡಿಯೋ ಲಾಂಚ್ ಆಗಿರುವಂತದ್ದು, ಸೊ ಹೇಗೆ ಅನ್ನಿಸ್ತು ಅನ್ನುವಂಥದ್ದು?
ಇಲ್ಲ, ತುಂಬ ಖುಷಿ ಆಯ್ತು. ನಾನು ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ದೆ. ಆ್ಯಕ್ಚುಲಿ ಸಾಂಗ್ಗಳು ಮೊದಲೇ ಕೇಳಿದ್ದೆ.
ಹ್ಮ್
I think ಯಾವಾಗ ಜನಗಳಿಗೆ ಕೇಳಿಸ್ತಾರೆ ಅಂಥೇಳಿ ಟೀಮ್ ಕಡೆಯಿಂದ, ನಿರ್ದೇಶಕರು ಮತ್ತು ನಿರ್ಮಾಪಕ ಕಡೆಯಿಂದ ನಾನು ಹೇಳ್ತಿದ್ದೆ, ಸರ್ ಆಡಿಯೋ ಸಾಂಗ್ ಬೇಗ ರಿಲೀಸ್ ಮಾಡಿ,
ಹ್ಮ್ ಹ್ಮ್
ಸಾಂಗ್ಗಳು ನಾವು cinema ರಿಲೀಸ್ ಹಾಕಿಂತ ಒಂದು ಮಂತ್ ಅಟ್ಲೀಸ್ಟ್ ಒನ್ ಮಂತ್ ಮೊದಲು ರಿಲೀಸ್ ಮಾಡಿ ರೀಚ್ ಆಗುತ್ತೆ, ಟೈಮ್ ಬೇಕಾಗುತ್ತೆ ರೀಚ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ರಿಲೀಸ್ ಆಗಿದೆ ಸಾಂಗು. ಆ್ಯಂಡ್ ನಾ ಸಾಂಗ್ ಭಾಳ ಕೇಳಿ ಮೊದಲು ಸುಮಾರು ಸತಿ ಕೇಳಿದ್ದೆ ಸಾಂಗ್, ನನ್ನ ಕಾರ್ಲು ಸುಮಾರು ತುಂಬ ಸಲ ಕೇಳಿದ್ದೆ.
ಹ್ಮ್.
ಬಟ್ ಭಾಳ ಖುಷಿ ಇದೆ. ಈಗ ಜನಗಳ ಮುಂದೆ ಇಟ್ಟಿದ್ದೀವಿ, ಜನ ಇಷ್ಟಪಟ್ಟರೆ ಅದೇ, ಅದಕ್ಕಿಂತ ಇನ್ನೊಂದು ಖುಷಿ ಬೇರೆ ಇಲ್ಲ.
ಒಂದು cinema ಹಿಟ್ ಆಗ್ಬೇಕಂದ್ರೆ ಸಾಂಗ್ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ.
ಅದು ಎಸ್ ಭಾಳ ಇಂಪಾರ್ಟೆಂಟು. ಅಂದರೆ ಫಸ್ಟು ಜನಗಳಿಗೆ ಇನ್ವಿಟೇಷನ್ನೇ ನಾವು ಪೋಸ್ಟರ್ಸು, ಸಾಂಗ್ಸು, ನಮ್ಮ cinema ಕಂಟೆಂಟ್ ಅಂತ ಫಸ್ಟ್ ನೋಡೋದೇ ಅವರು ಸಾಂಗನ್ನೇ ನೋಡೋದು.
ಹ್ಮ್
ನಾವೇನು ಹೇಗಿರುತ್ತೆ ಸಾಂಗ್ ನೋಡೋದು, ಅದು ಭಾಳ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಖಂಡಿತ ಈ ನಮ್ಮ ಈ ಓಂ ಶಿವಂ ಸಂಘದ ಹಾಡುಗಳು ಎಲ್ಲ ಜನಕ್ಕೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ.
ಹ್ಮ್
ಯೂಟ್ಯೂಬಲ್ಲಿ ಕೂಡ ನಮ್ಮದೇ ನಿರ್ಮಾಪಕ ಕ್ರಿಶ್ ಮ್ಯೂಸಿಕ್ ಅಂತೇಳಿ ಅವರೇ ಆಡಿಯೋ ಕಂಪ್ನಿ ಕೂಡ ಓಪನ್ ಮಾಡಿದ್ದಾರೆ, ಅದರಲ್ಲೇ ರಿಲೀಸ್ ಮಾಡಿದ್ದಾರೆ ಸಾಂಗು.
ಹ್ಮ್.
ಖಂಡಿತವಾಗ್ಲೂ ಜನ ಕೇಳಿದ್ರೆ ಇಷ್ಟಪಡ್ತಾರೆ, ಎಲ್ಲರೂ ಕೇಳಿ ಅಂತ ಕೇಳ್ತೀನಿ.
ಸೊ ನೀವು ಇದ್ರಲ್ಲಿ ಕೂಡ ಪಾತ್ರ ಮಾಡಿದ್ದೀರಾ ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೀರಾ, ಸೊ ಅದ್ರ ಬಗ್ಗೆ ಹೇಳಿ.
ಎಸ್, ನಾನೊಂದು ನೆಗೆಟಿವ್ ರೋಲ್ ಮಾಡಿದ್ದೀನಿ. ಅಂದರೆ ಥ್ರೋಟ್ cinema ಬರೋ ಪಾತ್ರ ಅಲ್ಲ, ಒಂದು ಹಂತದಲ್ಲಿ ಬಂದು ಹೋಗುವಂಥ ಒಂದು ಕ್ಯಾರೆಕ್ಟರ್ ಅದು. ತುಂಬ ಚೆನ್ನಾಗಿದೆ, ಭಾಳ ಖುಷಿ ಇದೆ ಈ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದು. ನಾನು ಮೇನ್ ಈ cinema ಆ್ಯಕ್ಟ್ ಮಾಡೋಕ್ಕೆ ಕಾರಣ ನಮ್ಮ ನಿರ್ದೇಶಕರು ಆಲ್ವಿನ್ ಸರ್. ಆ್ಯಕ್ಚುಲಿ ಅವ್ರದ್ದೊಂದು ಬೇರೆ ಇನ್ನೊಂದು ಪ್ರಾಜೆಕ್ಟ್ ಆ್ಯಕ್ಚುಲಿ ನಾನು ಆ್ಯಕ್ಟ್ ಮಾಡ್ತಿದ್ದೆ. ಆ ಟೈಮಲ್ಲಿ ಇನ್ನೊಂದು ಈ cinema ಆಗಿದ್ದಕ್ಕೆ ಒಂದು ಪಾತ್ರ ಮಾಡಿ ಸರ್ ಅಂತ ಹೇಳಕ್ಕೆ ಮಾಡಿದ್ದು. ಆಮೇಲೆ ಅಗೇನ್ ಪಾತ್ರ ಕೂಡ ತುಂಬ ಚೆನ್ನಾಗಿದೆ. ಆಮೇಲೆ ಒಳ್ಳೆ ನಿರ್ಮಾಪಕರು, ಹಂಗೆ ಇನ್ನು ಹೀರೋ ಕೂಡ ತುಂಬ ಪ್ರಿಪೇರ್ ಆಗಿ ಎಂಟ್ರಿ ತೊಗೊಂಡಿದ್ದಾರೆ. ಭಾಳ ಖುಷಿ ಇದೆ ಈ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದು. ಖಂಡಿತವಾಗ್ಲೂ ಜನ ಥಿಯೇಟ್ರಲ್ಲಿ ಬಂದಾಗ ಜನಕ್ಕೆ ಮೋಸ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಓಕೆ, ಯಾವಾಗ ಬರಬೇಕು ಅನ್ಕೊಂಡಿದ್ದೀರಲ್ಲ?
I think ಅದೇ ಈ ನೆಕ್ಸ್ಟ್ ಮಂತ್ 5ಗೆ cinema ರಿಲೀಸ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. I think ಒಂದು 100 ಥಿಯೇಟರ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. cinema ಥಿಯೇಟ್ರಿಗೆ ಬರುತ್ತೆ, ಶಾರ್ಟ್ಲಿ ರಿಲೀಸ್ ಆಗುತ್ತೆ ಥಿಯೇಟ್ರಿಗೆ.
Okay sir, thank you.
Thank you, thank you, thank you so much.